ಅಂದರೆ ಕಾಸು ಕೊಟ್ಟವ್ರಿಗೆ ಮನೆ ಲೂಟಿ ಮಾಡ್ತಾ ಇದ್ದಾರೆ ಇವತ್ತು ಪ್ರತಿ ಮನೆಗೂ ಕೂಡ ಸುಮಾರು ಮೂವತ್ತಾರು ಪರ್ಸೆಂಟ್ ಕಮಿಷನ್ ಹೋಗ್ತೈತೆ ಮೂವತ್ತಾರು ಪರ್ಸೆಂಟ್ ಅಲ್ಲಿ ಇಂಜಿನಿಯರಿಂದ ಸರ್ಕಾರಕ್ಕೆ ಎಲ್ ಒ ಸಿ ಇವೆಲ್ಲ ಸೇರಿದ್ರೆ ಮೂವತ್ತಾರು ಪರ್ಸೆಂಟು ಅಂದರೆ ಎರಡು ಸಾವಿರದ ನೂರು ಕೋಟಿ ರೂಪಾಯಿ ಈಗ ಏನು ಪ್ರಾಜೆಕ್ಟ್ ಮಾಡಿದ್ದಾರೆ ಎಷ್ಟು ಮನೆಗಳನ್ನು ಕೊಟ್ಟಿದ್ದಾರೆ ಅಷ್ಟು ಮನೆಯಿಂದ ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ ಹಣವನ್ನು ಕಮಿಷನ್ನಾಗಿ ಪಡೆದಿದ್ದಾರೆ ಸರ್ಕಾರ ಅದನ್ನು ಬಿ ಆರ್ ಪಾಟೀಲವರು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಮುಖ್ಯಮಂತ್ರಿ ಕೋಟಿ ಹಣವನ್ನು ಕಮಿಷನ್ನಾಗಿ ಪಡೆದಿದ್ದಾರೆ ಸರ್ಕಾರ ಅದನ್ನು ಬಿ ಆರ್ ಪಾಟೀಲವರು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಮುಖ್ಯಮಂತ್ರಿ ನಾನು ಕೇರ್ ಮಾಡಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ ನನ್ನ ಮೇಲೆ ಕ್ರಮ ತೆಗೆದುಕೊಂಡ್ಲಿ ನಾನು ಹೇಳಿರೋದೇ ನಿಜ ನನ್ನೇ ವಾಯ್ಸು ಏನು ಬೇಕೋ ಮಾಡಗಳಿ ಅಂತ ಹೇಳಿದ್ದಾರೆ ಇಷ್ಟು ಹೇಳಿದ ಕೂಡ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಇಲ್ಲ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿ ಅವರು ಯಾರು ಮುಖ್ಯಮಂತ್ರಿಗಳಿಗೆ ಸಲಹೆಗಾರರವರು ಯೋಜನಾ ಆಯೋಗದ ಉಪಾಧ್ಯಕ್ಷರವರು ಸಿ ಎಮ್ ಅವರೇ ನೇಮಕ ಮಾಡಿರೋದು ಇಲ್ಲ ಕಿತ್ತಾಕ್ಬೇಕು ಅವ್ರನ್ನ ಇಲ್ಲ ಎಮ್ ಎಲ್ ಎಗೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಇಲ್ಲ ಸಿದ್ದರಾಮಯ್ಯನವ್ರನ್ನೇ ಸಸ್ಪೆಂಡ್ ಮಾಡಬೇಕು ದಮ್ಮಿಲ್ಲ ಅಂಥೇಳಿ ದಮ್ಮಿದ್ರೆ ಸಿದ್ದರಾಮಯ್ಯನಿಗೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಿಲ್ಲ ಸಿದ್ದರಾಮಯ್ಯನವ್ರಿಗೆ ದಮ್ಮಿಲ್ಲ ಮುಖ್ಯಮಂತ್ರಿ ಆಗೋಕ್ಕೆ ತಾಕತ್ತಿಲ್ಲ ಈಗ ಮೂಕ ರಾಮಯ್ಯ ಈಗ ದಿನದಿಂದ ನಿದ್ದೆ ಮಾಡೋ ರಾಮಯ್ಯ ಆಯಿತು ಮೂಕ ರಾಮಯ್ಯ ಒಂದು ರಿಯಾಕ್ಷನ್ ಇಲ್ಲ ಇದಕ್ಕೆ ಇಷ್ಟೆಲ್ಲ ಅವ್ಯವಹಾರ ಆಗಿ ಜಮೀರ್ ಅಹ್ಮದ್ ಖಾತೆಯಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ ಆಗ್ತೈತೆ ಅಂತ ಅವ್ರ ಶಾಸಕರೇ ಹೇಳಿದ ಮನೆಗೆ ಕಾಸು ಕಾಸು ಕೊಟ್ಟರೆ ಮನೆ ಈ ಇಷ್ಟೆಲ್ಲ ಇದ್ದರೂ ಕೂಡ ಅವ್ರ ಮೇಲೆ ಏನು ಕ್ರಮ ಇಲ್ಲ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ಹಾಂ ಪೂರ್ತಿ ರಕ್ಷಣೆ ಕಾಸು ಮಾಡೋರಿಗೆ ರಕ್ಷಣೆ ಕೊಡುವಂಥ ಸಿದ್ದರಾಮಯ್ಯ ಇವತ್ತು ಹಿಂದೆ ಇದ್ರಲ್ಲ ಸಿದ್ದರಾಮಯ್ಯ ಆ ಸಿದ್ದರಾಮಯ್ಯ ಹೊರಟೋಯ್ತು ಆ ಸಿದ್ದರಾಮಯ್ಯ ಇಲ್ಲ ಈಗ ಈಗಿರೋ ಸಿದ್ದರಾಮಯ್ಯ ಈ ಲೂಟಿ ಮಾಡೋರಿಗೆ ಗಾಡ್ ಫಾದರ್ ಹಾಂ ಗಾಡ್ ಫಾದರ್ ಯಾಕಂದರೆ ಇನ್ನು ಆರು ತಿಂಗಳಲ್ಲಿ ಅವರು ಸ್ಥಾನ ಬಿಟ್ಕೊಡ್ಬೇಕು ಬಿಟ್ಕೊಡೋಕೆ ಮುಂಚೆ ಈ ಲೂಟಿ ಮಾಡೋರಿಗೆಲ್ಲ ಅವಕಾಶ ತಾನೂ ಲೂಟಿ ಇವರು ಲೂಟಿ ಅಂಥ ವ್ಯವಸ್ಥೆಯನ್ನು ಇವತ್ತು ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೀರಿ ಇಂಥ ಭ್ರಷ್ಟ ಪ್ರತಿ ಇಲಾಖೆಯಲ್ಲಿ ಇದೊಂದು ಇದಂತಲ್ಲ ಹಿಂದೆ ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಲೂಟಿ ಆಯಿತು ಮೂಡಾದಲ್ಲಿ ಸ್ವತಃ ಸೀದ ಸಿದ್ದರಾಮಯ್ಯನವರೇ ಸೈಟ್ಗಳನ್ನು ತೆಗೆದುಕೊಂಡ್ರು ಆ ಇಡೀ ಮೂಡಾನ ಬಗೆದ್ರೆ ಅಲ್ಲಿ ಎರಡು ಮೂರು ಸಾವಿರ ಕೋಟಿ ಅವ್ಯವಹಾರ ಆಗಿದೆ ಅಂದರೆ ಒಟ್ಟಾರೆ ಸರ್ಕಾರ ಇಳಿದುಬಿಟ್ಟಿದೆ ಇವಾಗ ಬಿಹಾರ ಚುನಾವಣೆ ಇದೆ ಎಲ್ಲ ಮಂತ್ರಿಗಳಿಗೂ ಫಿಕ್ಸ್ ಮಾಡಿದ್ದಾರೆ ಒಬ್ಬೊಬ್ಬ ಮಂತ್ರಿನೂ ಕೂಡ ಮಿನಿಮಮ್ ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ಕೊಡಬೇಕು ಯಾರಿಗೆ ಬಿಹಾರ್ ಎಲೆಕ್ಷನ್ಗೆ ಅದಕ್ಕೋಸ್ಕರ ಒಬ್ಬರ ಮೇಲೆ ಒಬ್ಬರು ಯಾಕಂದರೆ ಇಪ್ಪತ್ತೈದು ಕೋಟಿ ಕೊಟ್ಟರೆ ನಿಮಗೆ ಅಲ್ಲಿ ಎ ಟಿ ಎಮ್ ಆಗಿ ಇಲ್ಲಿ ಅವರ ಮಂತ್ರಿ ಸ್ಥಾನ ಹಂಗೆ ಇರ್ತದ ಇಲ್ಲಾಂದ್ರೆ ನಾನು ರೀಶಫಲ್ ಮಾಡ್ತೀರಿ ರೀಶಫಲ್ ಮಾಡ್ತೀರಿ ಅಂತ ಗೂಬೆ ಕೂತರಿಸ್ತಾರೆ ಅವ್ರ ಮೇಲೆ ಅದಕ್ಕೆ ಇವಾಗ ಡೆಲ್ಲಿಗೆ ಹೋಗಿದ್ದಾರೆ ಗೂಬೆ ಕೂತಿಸ್ತಾರೆ ದುಡ್ಡು ಕೊಟ್ಟವ್ರಿಗೆ ಅಲ್ಲೂ ಅಷ್ಟೇ ಇಲ್ಲಿ ಕಾಸು ಕೊಟ್ಟವ್ರಿಗೆ ಮನೆ ಅಲ್ಲಿ ದುಡ್ಡು ಕೊಟ್ಟವ್ರಿಗೆ ಮಂತ್ರಿ ಸ್ಥಾನ ದುಡ್ಡು ಕೊಟ್ಟವ್ರಿಗೆ ಮಂತ್ರಿ ಸ್ಥಾನ ಅದಕ್ಕೆ ಇಲ್ಲಿ ಕಾಸು ಕೊಟ್ಟವ್ರಿಗೆ ಮನೆ ಇದು ಕಾಂಗ್ರೆಸ್ಸಿನ ನೀತಿ ಸಿದ್ಧಾಂತ ಅದರಿಂದ ಬಡವರು ಬಡವ್ರಿಗೆ ಅನ್ನ ಕೊಡುವಂಥ ಒಂದು ಕಾಯಕವನ್ನು ಈ ಗೃಹ ಇಲಾಖೆ ಹೌಸಿಂಗ್ ಬೋರ್ಡ್ ಮಾಡಬೇಕಾಯಿತು ಇವತ್ತು ಕನ್ನ ಬಡವ್ರ ಮನೆಗೆ ಕನ್ನ ಹಾಕುವಂಥ ಒಂದು ಹೌಸಿಂಗ್ ಬೋರ್ಡ್ ಆಗಿದೆ ಇವತ್ತು ಅದರ ವಿರುದ್ಧವಾದಂಥ ಒಂದು ಹೋರಾಟವನ್ನು ನಾವು ಇಡೀ ರಾಜ್ಯವ್ಯಾಪಿ ಮಾಡ್ತಾಯಿದ್ದೀರಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಯಾರು ವಂಚಿತರಾಗಿದ್ದಾರೆ ಈ ಮನೆ ಕಾಸು ಕೊಟ್ಟವ್ರಿಗೆ ಮನೆ ಕೊಟ್ಟಿದ್ದಾರೆ ಯಾಸ್ ಕಾಸು ಇಲ್ಲದವ್ರಿಗಿಲ್ಲ ಅವ್ರನ್ನೆಲ್ಲ ಒಂದು ಸಂಘಟನೆ ಮಾಡಿ ಎಲ್ಲ ಜಿಲ್ಲೆಗಳಲ್ಲೂ ನಾವು ಹೋರಾಟವನ್ನು ಮಾಡ್ತೀರಿ ಈ ಮುತ್ತಿಗೆಯನ್ನು ಹಾಕ್ತೀರಿ ಯಾವ್ಯಾವ ಹೌಸಿಂಗ್ ಬೋರ್ಡ್ ಆಫೀಸ್ಗಳಿದೆ ಅದಕ್ಕೆ ಮುತ್ತಿಗೆಯನ್ನು ಹಾಕುವಂಥ ಕೆಲಸವನ್ನು ಮಾಡ್ತೀರಿ ಎಲ್ಲರೂ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಮಾಡಿದ್ದಾರೆ ಬಡವರಿಗೆಲ್ಲ ಇಪ್ಪತ್ತೈದು ಮೂವತ್ತು ದಾರಿಯಲ್ಲಿ ಇಟ್ಕೊಂಡ್ಬಿಟ್ರು ಲಿಸ್ಟ್ ಐತೆ ಎಲ್ಲ ಬಂದಿಲ್ಲ ಅವರು ಲಿಸ್ಟ್ ಐತೆ ಬಿಡುಗಡೆ ಮಾಡ್ತಾ ಇದ್ದೆ ನಾನು ಎಲ್ಲೋದ್ರಪ್ಪ ನಮ್ಮ ಗನ್ಮ್ಯಾನ್ ಎಲ್ಲೋ ಎಲ್ಲೋ ಲಿಸ್ಟ್ ಅದು ನನ್ನ ನೋಡಿ ಡೀಟೇಲ್ ಆಗಿ ನಾನು ಹೇಳ್ತಾ ಇದ್ದೆ ನೋಡಿ ಮುಸ್ಲಿಮರಿಗೆ ಹದಿನೈದು ಪರ್ಸೆಂಟು ಈಗ ರಿಸರ್ವೇಷನ್ ಮಾಡಿದ್ದಾರೆ ಹಾಕುವಂತ ಕೆಲಸವನ್ನ ಮಾಡ್ತಿರೇ ಇಲ್ಲೇ ದಾರಿಯಲ್ಲಿ ಇಟ್ಕೊಂಡ್ಬಿಟ್ರು ಲಿಸ್ಟ್ ಐತೆ ಎಲ್ಲ ಬಂದಿಲ್ಲ ನೋಡ್ರಿ ಲಿಸ್ಟೇ ಐತೆ ಬಿಡುಗಡೆ ಮಾಡ್ತಾ ಇದ್ದೆ ನಾನು ಎಲ್ಲೋದ್ರಪ್ಪ ನಮ್ಮ ಗನ್ಮೆನೋ ಎಲ್ಲೋ ಲಿಸ್ಟ್ ನನ್ನ ಡೀಟೇಲ್ ಆಗಿ ನಾನು ಹೇಳ್ತಾ ಇದ್ದೆ ನೋಡಿ ಮುಸ್ಲಿಮರಿಗೆ ಹದಿನೈದು ಪರ್ಸೆಂಟು ಈಗ ರಿಸರ್ವೇಶನ್ ಮಾಡಿದ್ದಾರೆ ಹತ್ತಿತ್ತು ಈಗ ಹದಿನೈದು ಪರ್ಸೆಂಟ್ ಮಾಡಿದ್ದಾರೆ ಹಿಂದೂಗಳಿಗೆ ಅರವತ್ತು ಪರ್ಸೆಂಟ್ ಕಮಿಷನ್ ಈಗ ಯಾರ್ಯಾರು ಹಿಂದೂಗಳು ಮನೆ ತಗೊತಾರೋ ಅವ್ರಿಗೆ ಇದು ಬೇಡ ವಸತಿ ಯೋಜನೆಗೆ ಮನೆ ಕಟ್ಟಕ್ಕೆ ಅರ್ಜಿ ಬೇಡ ಮುಖ್ಯಮಂತ್ರಿಗಳ ಮರ್ಜಿ ಇದ್ದರೆ ಸಾಕು ಇದು ಬೇಡ ಇವರು ಮನಿ ಕೊಟ್ಟವರಿಗೆ ಮನೆ ಸ್ಲೋಗನ್ ಹೊಸ ಸ್ಲೋಗನ್ ಮನಿ ಕೊಟ್ಟವ್ರಿಗೆ ಮನೆ ಈಗ ಹೊಸ ಸ್ಲೋಗನ್ ಇದು ಮತ್ತು ಇಲ್ಲಿ ನಾನು ಆ ಪತ್ರನ ಬಿಡುಗಡೆ ಮಾಡ್ತೀನಿ ನೋಡಿ ಮಿನಿಸ್ಟ್ರುಗಳ ಆಫೀಸ್ಗಳಿಗೆ ಹದಿಮೂರು ಪರ್ಸೆಂಟ್ ಕೊಡಬೇಕು ಅವ್ರು ಪಿ ಎ ಇದ್ದಾನಲ್ಲ ಯಾರೋ ಸರ್ಫಾಜ್ ಖಾನ್ ಆಮೇಲೆ ಗೌರ್ಮೆಂಟ್ ಅಪ್ರೂವಲ್ಗೆ ಮೂರು ಪರ್ಸೆಂಟು ಇಂಜಿನಿಯರ್ಗಳಿಗೆ ಹತ್ತು ಪರ್ಸೆಂಟು ವರ್ಕಾರ್ಡ್ರಿಗೆ ಎರಡು ಪಾಯಿಂಟ್ ಐದು ಪರ್ಸೆಂಟು ಎಲ್ ಒ ಸಿಗೆ ಎಂಟು ಪರ್ಸೆಂಟು ಒಟ್ಟು ಮೂವತ್ತಾರು ಪಾಯಿಂಟ್ ಐದು ಪರ್ಸೆಂಟು ಅವರು ದುಡ್ಡನ್ನು ಕೊಡಬೇಕಾಗಿದೆ ಈಗ ಹಾಂ ಇದಕ್ಕೆ ಒಂದು ಸ್ವಾಯತ್ತ ಸಂಸ್ಥೆ ಕಾನೂನು ಪ್ರಕಾರ ಏನು ಕೊಡಬೇಕೋ ಕೊಟ್ಟಿದ್ದಾರೆ ಯಾರಾದರೂ ಕೊಡ್ತಾರೆ ಅವರು ಹಿಂದೆ ಪರಮೇಶ್ವರ್ ಕೇಸ್ ಇತ್ತು ಅವಾಗೂ ಕೊಟ್ಟಿದ್ದರು ಇವರೆಗೂ ಕೊಡ್ತಾರೆ ಅಷ್ಟೆ ಅದರಲ್ಲಿ ಕಾನೂನು ಪ್ರಕಾರ ಏನು ಕ್ರಮ ತೆಕ್ಕೊಡ್ತಾರೆ ತೆಗೆತಾರಷ್ಟೇ ಯಾರು ನೋಡಿ ಗರಂ ಏನೂ ಇಲ್ಲ ಏನಾದರೂ ಇಲ್ಲ ಆ ಸಂಸ್ಥೆಗಳಿಗೆ ಸ್ವಾಯತ್ತತ ಸಂಸ್ಥೆಗಳು ಅದರದೇ ಆದಂಥ ಬೆಲೆ ಇದೆ ಅವರಿಗೆ ಅವರು ಸುಮ್ಮ ಸುಮ್ಮನೆ ಯಾರನ್ನೂ ಕದ ಟ ತಟ್ಟಲ್ಲ ದಾಖಲೆಗಳಿದ್ರೇ ಕದ ತಟ್ಟೋದು ಅದರಿಂದ ದಾಖಲೆ ಏನು ಪಾತ್ರ ಇಲ್ಲ ಅಂದರೆ ಹೇಳಿ ಹೋಗಿ ಪಾತ್ರ ಇಲ್ಲ ಅಂದರೆ ಹೋಗಿ ಇಡೀ ಮುಂದೆ ಹೇಳಿ ಕೋರ್ಟ್ ಇದೆ ಇಡೀ ಮೇಲೆ ನಂಬಿಕೆ ಇಲ್ಲ ಅಂದರೆ ಕೋರ್ಟ್ಗೆ ಹೋಗಲಿ ಅದು ಬಿಟ್ಬಿಟ್ಟು ಅಧಿಕಾರಿಗಳ ಮೇಲೆ ರೋಪಾಕಿದ್ರೆ ಏನು ಉಪಯೋಗ ಆಗಲ್ಲ ಓಕೆ ಇಡೀ ಆರ್ ವಿ ದೇಶಪಾಂಡೆ ಅವರು ಫಸ್ಟ್ ಟೈಮ್ ಅಲ್ಲ ಇದಕ್ಕೆ ಮುಂಚೆಯೂ ಅವರು ನನ್ನ ಕ್ಷೇತ್ರಕ್ಕೆ ಹಣನೇ ಬಿಡುಗಡೆ ಮಾಡಲಿಲ್ಲ ಅಭಿವೃದ್ಧಿ ಆಗಿಲ್ಲ ಅಂಥೇಳಿ ಆಪಾದನೆ ಮಾಡಿದ್ದಾರೆ ದಾವಣಗೆರೆ ಎ ಒಬ್ಬ ಎಮ್ ಎಲ್ ಎ ಕಾಂಗ್ರೆಸ್ ಎಮ್ ಎಲ್ ಎ ನಾನು ನೇಣಾಕೊಂಬಿಡ್ತೀನಿ ಅಂತ ಹೇಳಿದ್ದಾರೆ ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಹೇಳಿದ್ದಾರೆ ಕಲಬುರ್ಗದಲ್ಲಿ ನಮ್ಮ ಬಿ ಆರ್ ಪಾಟೀಲ್ ಅವರು ನನ್ನ ಎರಡು ವರ್ಷ ಆಯಿತು ಯಾವ ಮುಖ ಇಟ್ಕೊಂಡು ನಾನು ಹೋಗಲಿ ಒಂದು ಅಭಿವೃದ್ಧಿ ಕಾಲ ಇದು ಅಭಿವೃದ್ಧಿ ಮಾಡೋ ಸರ್ಕಾರ ಅಲ್ಲ ಲೂಟಿ ಮಾಡೋ ಸರ್ಕಾರ ಇದು ಅಭಿವೃದ್ಧಿ ಮಾಡೋ ಸರ್ಕಾರ ಅಲ್ಲ ಇದು ಲೂಟಿ ಮಾಡೋ ಸರ್ಕಾರ ಅವ್ರಿಗೆ ನೆಕ್ಸ್ಟು ಚುನಾವಣೆ ಗೆಲ್ತೀರಿ ಅನ್ನೋ ಭರವಸೆ ಇಲ್ಲ ಅವ್ರಿಗೆ ಅವರು ಕಳ್ಕೊಂಬಿಟ್ಟಿದ್ದಾರೆ ಭರವಸೆ ಕಳ್ಕೊಂಬಿಟ್ಟಿದ್ರು ಅದರಿಂದ ಎಷ್ಟಾಗುತ್ತೋ ಅಷ್ಟು ಲೂಟಿ ಮಾಡ್ಕೊಂಡು ಹೋಗೋಕ್ಕೆ ತೀರ್ಮಾನ ಮಾಡಿದೆ ಕಾನೂನು ಪಟ್ಟು ಮನೆಗಳು ಆ ಪಟ್ಟಿನೂ ಇದೆ ನಾನು ಕೊಡ್ತೀನಿ ಮನೆಗಳ ಪಟ್ಟಿ ಇದೆ ನನ್ನ ಹತ್ರ ನಿಮ್ಗೆ ಕೊಡ್ತೀನಿ ಹಾಂ ಇಡೀ ಸರ್ಕಾರಕ್ಕೆ ಕೊಡ್ತಾರಲ್ಲ ಅವರು ನಾನು ಮೊದಲೇ ಸರ್ಕಾರ ಅಂದಲ್ಲ ಅದ್ಮೂರು ಹಾಂ ಎಲ್ಲರೂ ಎಲ್ಲ ಸಿ ಎಮ್ ಇರ್ಬೋದು ಎಲ್ಲ ಇರ್ಬೋದು ಎಲ್ಲರದ್ದು ಇದರಲ್ಲಿ ಪಾಲೈತಾರೆ ಇಲ್ಲಾಂದರೆ ಒಬ್ಬ ರೂಲಿಂಗ್ ಪಾರ್ಟಿ ಶಾಸಕನೇ ಇಷ್ಟದಿಂದ ಬಿ ಜೆ ಪಿ ಆಪಾದನೆ ಮಾಡಿದ್ರೆ ಏನು ಹೇಳ್ತಾಯಿದ್ರು ಸಿದ್ದರಾಮಯ್ಯ ಏಯ್ ಬಿ ಜೆ ಪಿ ಅವ್ರ ರಾಜಕೀಯ ಅವ್ರಿಗೆ ಅದೇ ಕೆಲಸ ಅಂತ ಹೇಳಿದ್ರು ಡಿ ಕೆ ಶ್ ಕುಮಾರ್ ವಿರೋಧ ಪಕ್ಷದವ್ರು ಆಪಾದನೆ ಮಾಡಿದ್ರೆ ಇನ್ನೇನು ರೀ ಮಾಡಬೇಕು ಅವ್ರು ಡ್ಯೂಟಿ ಅವ್ರು ಮಾಡ್ತಾರೆ ಅಂತ ಇದ್ರು ಈಗ ರೂಲಿಂಗ್ ಪಾರ್ಟಿಯವರೇ ಮಾಡೋದ್ರಿಂದ ಏನು ಹೇಳ್ತಾರೆ ಈಗ ಅವರು ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಡಿ ಕೆ ಶ್ ಕುಮಾರ್ ಅವರು ಸಿದ್ದರಾಮಯ್ಯನವರು ಅದೆಲ್ಲ ಬೋಗಸ್ಸು ಅಂತ ಇದ್ರು ಈಗ ಏನು ಹೇಳ್ತಾರೆ ಬೋಗಸ್ಸು ನಾನು ರೆಡಿ ಅಂತ ಹೇಳ್ತಾ ಇದ್ದಲ್ಲ ನಾನೇ ಮಾತಾಡಿರೋದು ನನ್ನದೇ ವಾಯ್ಸು ತನಿಖೆ ಮಾಡಿ ಅಂತ ಅವರೇ ಹೇಳಿದ ಮೇಲೆ ಈ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು ಅವರು ಮಾನ ಮರ್ಯಾದೆ ಇಲ್ಲ ಅಂದರೆ ಅವರು ಇರ್ಬೋದು ಅಷ್ಟೇ ಸಿದ್ದರಾಮಯ್ಯ ನಾನು ಹೇಳ್ದಲ್ಲ ಈಗ ಸಿದ್ದರಾಮಯ್ಯ ಮೂಕರಾಮಯ್ಯ ಯಾರು ಏನು ಬೇಕೋ ಅಲ್ಲೂ ಯಾಕಂದರೆ ಅವ್ರದ್ದು ಇನ್ನು ಆರು ತಿಂಗಳಲ್ಲಿ ಟ್ರಾನ್ಸ್ಫರ್ ಮಾಡ ಆಗಬೇಕು ಇಲ್ಲೇ ಉಳ್ಕೋಬೇಕು ಅಂದ್ರೆ ಎಮ್ ಎಲ್ ಎಗಳು ಮರ್ಜಿ ಬೇಕು ಆ ಮರ್ಜಿಗೋಸ್ಕರ ಎಲ್ಲರದು ಲೂಟಿ ಮಾಡಿಕೊಳ್ಳಿ ಅಂತ ಬಿಟ್ಟಿದ್ದಾರೆ ಫ್ರೀ ಆ್ಯಂಡ್ ಲೂಟಿಗೆ ಫ್ರೀ ಆ್ಯಂಡ್ ಈ ಸರ್ಕಾರ ಇವತ್ತು